ಆತ್ಮೀಯ ವೀಕ್ಷಕರೇ, ನಿಮಗೆ ಡಿಸೆಂಬರ್ ಆರು ಅಂದರೆ ತಕ್ಷಣ ನೆನಪಾಗುವುದು, ಎಲ್ಲರ ಗಮನ ಯಾರ ಹತ್ರ ಹೋಗುತ್ತೆ ಗೊತ್ತಾ? ಪ್ರಬುದ್ಧ ರಾಜಕಾರಣಿ, ಚಾಣಾಕ್ಷ ರಾಜಕಾರಣಿ, ಯಾವುದೇ ಜಾತಿ ಧರ್ಮ ಭೇದವಿಲ್ಲದ ನಿಷ್ಕಳಂಕ ನಿಷ್ಪಕ್ಷಪಾತ karnataka ರಾಜ್ಯದ ಒಬ್ಬ ನೇತಾರ ಡಿಸೆಂಬರ್ ಆರರಂದು ಏನು ಮಾಡ್ತಾರೆ ಗೊತ್ತಾ ನಿಮಗೆ? ಆ ತುಂಬ ಕುತೂಹಲ ಇರ್ಬೋದು ನಿಮಗೆ. ಎರಡು ಸಾವಿರದ ನಾಲ್ಕರಿಂದ ಮಾಡ್ಕೊತ ಬಂದಿದ್ದಾರೆ ಅವರು. ಪ್ರತಿ ಸಾರಿ ಡಿಸೆಂಬರ್ ಆರರಂದು ಮಾಡುವ ಕಾರ್ಯಕ್ರಮ ಅದ್ಭುತವಾಗುತ್ತೆ. ಭಾರತ ಅಲ್ಲ, ಇಡೀ ಜಗತ್ತಿನಲ್ಲೇ ಇಂಥ ಕಾರ್ಯಕ್ರಮ ಯಾರೂ ಮಾಡಲಿಕ್ಕಿಲ್ಲ. ಸ್ಮಶಾನದಲ್ಲಿ ವಾಸ್ತವ್ಯ ಮಾಡುವುದು, ಸ್ಮಶಾನದಲ್ಲಿ ಊಟ ಮಾಡುವುದು, ಸ್ಮಶಾನದಲ್ಲಿ ವೈಚಾರಿಕ ಮತ್ತು ಚಿಂತನ ಮಂಥನ ಗೋಷ್ಠಿಗಳನ್ನ ಏರ್ಪಡಿಸಿ ಅನೇಕ ಮಠಾಧೀಶ ಮತ್ತು ಅನೇಕ ಮೌಲ್ವಿ, ಅನೇಕ ಧಾರ್ಮಿಕ ಜನರನ್ನು ಅಲ್ಲಿ ಕರೆಸಿ ಅವರಿಂದ ಉಪದೇಶ ಮತ್ತು ಪ್ರವಚನ ಮಾಡಿ ಆ ರಾತ್ರಿ ಅಲ್ಲಿ ಕಳೆಯುವುದು. ಇದೊಂದು ಮಾನವ ಬಂಧುತ್ವ ವೇದಿಕೆಯನ್ನು ನಿರ್ಮಿಸಿಕೊಂಡಂಥ karnataka ರಾಜ್ಯದ ಚಾಣಾಕ್ಷ ಮತ್ತು ಮಾಸ್ಟರ್ ಮೈಂಡ್ ರಾಜಕಾರಣಿ ಅಂದರೆ satish jarkiholi ಅವರ ಹತ್ರ ಡಿಸೆಂಬರ್ ಆರು ಈ ಎಲ್ಲರ ಗಮನ ಹೋಗುತ್ತೆ. ಆ ಗಮನವೇ ಇಂದು ಬೆಳಗಾವಿಯಲ್ಲಿ ಡಿಸೆಂಬರ್ ಆರರಂದು ಪ್ರತಿ ವರ್ಷ ಸದಾಶಿವನಗರದಲ್ಲಿ ಮಾಡ್ತಾ ಇದ್ರು. ಆದರೆ ಈಗ ಮಹಾಮಾರಿ ಕೊರೋನಾ ಕೋವಿಡ್ ಇದ್ದ ಕಾರಣ ಅದನ್ನು ಸ್ಥಳಾಂತರ ಮಾಡಿ ಎಲ್ಲ ನಿಯಮಾವಳಿಗಳನ್ನು ಪಾಲನೆ ಮಾಡಿಕೊಂಡು ಆ ಕೊರೋನಾ ಇದ್ದ ಕಾರಣ ಅದಕ್ಕೆ ಮಾರ್ಗೋಪಾಯಗಳನ್ನು ಅಳವಡಿಸಿಕೊಂಡು Gokak ದ ಮರಾಠ ಸಮಾಜದ ಸ್ಮಶಾನದಲ್ಲಿ ಆ ದಿನ ಡಿಸೆಂಬರ್ ಆರರಂದು ಬೆಳಗ್ಗಿನಿಂದ ಸಾಯಂಕಾಲವರೆಗೆ ವಿಚಾರಗೋಷ್ಠಿಗಳು ಸರಳವಾಗಿ ವಿರಳವಾಗಿ ಅಲ್ಪ ಜನರೊಂದಿಗೆ ಅಲ್ಲಿ ಆ ದಿನವನ್ನು ಆಚರಣೆ ಮಾಡುವಂಥ ಕಾಲ Gokak ದ ಜನತೆಗೆ ಒಂದು ಸುದೈವಾಗಿದೆ. ಯಾಕೆಂದರೆ ಇಂಥ ಕಾರ್ಯಕ್ರಮ ಬೆಳಗಾವಿಗೆ ಹೋಗಿ ನೋಡಬೇಕಾಗತ್ತೆ. ನಮ್ಮ ಸಮೀಪದ Gokak ತಾಲೂಕಿನ ಜನತೆಗೆ ಇದರನ್ನು ಪಾಲ್ಗೊಂಡು ಅಲ್ಲಿ ನಡೆಯುತ್ತಿರುವ ಉಪದೇಶ ಮತ್ತು ವೈಚಾರಿಕ ಎಷ್ಟೆಷ್ಟು ಒಳ್ಳೊಳ್ಳೆಯ ಜನ ಬಂದಿರ್ತಾರೆ ಅಲ್ಲಿ ಬುದ್ಧಿಜೀವಿಗಳು, ಅವರ ಭಾಷಣ ಕೇಳಲಿಕ್ಕೆ ನಾವು ಹೋಗ್ಬೇಕಾದ್ರೆ ಮೈಸೂರು ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಅವರು ನಮ್ಮೂರಿಗೆ ಬರ್ತಾ ಇದ್ದಾರೆ, ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ. ಇದೊಂದು ನಮಗೆ ಹೆಮ್ಮೆ. satish jarkiholi ಮಾಡುತ್ತಿರುವ ಕಾರ್ಯ ಅದ್ಭುತ, ಶ್ಲಾಘನೀಯ ವೀಕ್ಷಕರೇ. ಅದಕ್ಕಾಗಿ ಇವತ್ತು ಅವರ Gokak ದ ಹಿಲ್ ಗಾರ್ಡನ್ದಲ್ಲಿ ಹಿರಿಯ ಪತ್ರಕರ್ತರಾದ ಮುನ್ನಾ ಬಾಗ್ವಾನ್, ವಿವೇಕ್ ಜತ್ತಿ, ಸಾಮಾಜಿಕ ಹೋರಾಟಗಾರರು ಹಾಗೂ ಮಾನವ ಬಂಧುತ್ವ ವೇದಿಕೆಯ ನೇತೃತ್ವ ವಹಿಸಿದಂಥ ನಾಯ್ಕರ್ ಗುರುಗಳು ಹಾಗೂ karnataka ರಾಜ್ಯದ ಸಂಗೀತವನ್ನು ರಂಜಿಸಿದಂಥ ಎರಡನೆಯ ಮೊಹಮ್ಮದ್ ರಫಿ ಎಂದೇ ಹೆಸರುವಾಸಿಯಾದಂಥ ರಿಯಾಜ್ ಚೌಗಲಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಕಾರ್ಯಕ್ರಮದಲ್ಲಿ ಸರ್ವರು ಸಮವಾಗಿ ಭಾಗವಹಿಸಿ ಅಲ್ಲಿರುವ ವಿಚಾರವಂತರ ಕೆಲವು ಉಪದೇಶಗಳನ್ನು ನಾವು ತೆಗೆದುಕೊಂಡು ಮಾನವ ಬಂಧುತ್ವ ವೇದಿಕೆ ಅಂದರೆ ಏನು, ಮಾನವ ಬಂಧುತ್ವ ಯಾವ ಕಾರ್ಯಕ್ರಮ ಮಾಡ್ತಾ ಇದೆ ಅಲ್ಲಿ, ಅದರಿಂದ ನಮಗೇನು ಲಾಭ ನಿಮಗೆ ನೋಡ್ಬೇಕನ್ಸಿದ್ರೆ ಅಲ್ಲಿ ತಕ್ಷಣ ಡಿಸೆಂಬರ್ ಆರರಂದು ಎಲ್ಲ ಕೆಲಸವನ್ನು ಬಿಟ್ಟು ಅಲ್ಲಿ ಭಾಗವಹಿಸಿ ಅಲ್ಲಿಯ ಏನು ಮಾತಾಡ್ತಾರೆ ಅದರ ಪ್ರಯೋಜನವನ್ನು ತೆಗೆದುಕೊಂಡು ಜೀವನದಲ್ಲಿ ಇಂಥ ವೈಚಾರಿಕತೆಯನ್ನು ನಾವು ಅಳವಡಿಸಿಕೊಂಡ್ರೆ ನಮ್ಮ ಭವಿಷ್ಯ ಉಜ್ವಲವಾಗುವುದು, ಸುದಯವಾಗುವುದು. ಇದೇ ಇವತ್ತಿನ ಮಹತ್ವದ ಸುದ್ದಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಇಂಥ ಅನೇಕ ಕಾರ್ಯಕ್ರಮಗಳ ಸುದ್ದಿಗಳ ಬಗ್ಗೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಡಿಸೆಂಬರ್ ಆರರಂದು ಇದನ್ನು ನಾವು ಲೈವ್ ಮುಖಾಂತರ ನಿಮಗೆ ನೇರ ಪ್ರಸಾರ ಮಾಡುವಗೋಸ್ಕರ ನಮ್ಮ ನಂಬರ್ ಒನ್ ಚಾನಲ್ ಬಹಳ ತುಂಬ ಆಸಕ್ತಿ ವಹಿಸಿದೆ. ಅದನ್ನು ನೀವು ಮರೆಯದೆ ನೋಡಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ರಿಯಾಜ್ ಚೌಗ್ಲಾ ಅವರು, ವಿವೇಕ್ ಜತ್ತಿ ಅವರು ನೀಡ್ತಾರೆ. ದಯವಿಟ್ಟು ತಾವು ಈ ಪತ್ರಿಕಾಗೋಷ್ಠಿ ಜೊತೆಗೆ ಡಿಸೆಂಬರ್ ಆರರಂದು ನಡೆಯುವ ಈ ನಮ್ಮದೇನು ಸ್ಮಶಾನ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದ ಪ್ರತಿಯೊಂದು ವಿಷಯವನ್ನು ತಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತೋರಿಸ್ಬೇಕಂತೇಳಿ ಮನವಿ ಮಾಡಿಕೊಂಡು ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಆರಂಭಿಸ್ತಾ ಇದ್ದೀನಿ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು. ಎರಡು ಸಾವಿರ ಹದಿನಾಲ್ಕರಿಂದ karnataka ಕಂಡಂಥ ವೈಚಾರಿಕ ರಾಜಕಾರಣಿ, ಪ್ರಗತಿಪರ ಚಿಂತಕ, ಹೋರಾಟಗಾರ ಸನ್ಮಾನ್ಯ satish jarkiholi ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಡಿಸೆಂಬರ್ ಆರನೇ ತಾರೀಕಿಗೆ ಬೆಳಗಾವಿಯ ಸದಾಶಿವನಗರದ ಸ್ಮಶಾನದಿಂದ ಮೌಢ್ಯ ವಿರೋಧಿ ಪರಿವರ್ತನಾ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಆ ಕಾರ್ಯಕ್ರಮ ಇಪ್ಪತ್ನಾಲ್ಕು ಗಂಟೆಯ ಕಾರ್ಯಕ್ರಮ ಇರ್ತಾ ಇತ್ತು. ಅಲ್ಲಿಯೇ ಊಟ, ಸ್ಮಶಾನದಲ್ಲಿ ವಾಸ್ತವ್ಯವನ್ನು ಇಪ್ಪತ್ನಾಲ್ಕು ಗಂಟೆ ಸನ್ಮಾನ್ಯ satish jarkiholi ಅವರು ಸ್ಮಶಾನದಲ್ಲಿಯೇ ವಾಸ್ತವ್ಯ ಮಾಡ್ತಾಯಿದ್ರು. ಈ ವರ್ಷ ವಿಶೇಷ ಏನು ಅಂದರೆ, ಬೆಳಗಾವಿಯ ಆ ಸದಾಶಿವನಗರದ ಸ್ಮಶಾನದಲ್ಲಿ ಸುಮಾರು ಐವತ್ತು ಸಾವಿರ ಜನ ಆ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಸೇರ್ತಾಯಿದ್ರು. ಕೋವಿಡ್ ಇರುವಂಥ ಕಾರಣಕ್ಕಾಗಿ ಈ ಇಷ್ಟು ದೊಡ್ಡ ಸಂಖ್ಯೆಯ ಜನರನ್ನು ಸೇರಿಸಿ ಆ ಕಾರ್ಯಕ್ರಮವನ್ನು ಮಾಡುವುದು ಜನರ ಆರೋಗ್ಯದ ದೃಷ್ಟಿಯಿಂದ ಸರಿಯಲ್ಲ ಅನ್ನುವ ಕಾರಣಕ್ಕಾಗಿ ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಈ ಕಾರ್ಯಕ್ರಮ ರಾಜ್ಯಾದ್ಯಂತ ಪ್ರಚಾರ ಮತ್ತು ಪ್ರಸಾರ ಆಗಬೇಕು ಅನ್ನುವ ಕಾರಣಕ್ಕಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ವಿ. ಈ ವರ್ಷದ ಡಿಸೆಂಬರ್ ಆರನೇ ತಾರೀಕಿನ ಕಾರ್ಯಕ್ರಮವನ್ನು ಬೆಳಗಾವಿ ಜಿಲ್ಲೆಯ Gokak ಇನ ಮರಾಠ ಸಮಾಜದ ಸ್ಮಶಾನ ಭೂಮಿಯಲ್ಲಿ ಸರಳವಾಗಿ ಕೋವಿಡ್ನ ಎಲ್ಲ ನಿಯಮಾವಳಿಗಳನ್ನು ಮುಂಜಾಗ್ರತೆಯನ್ನು ಕಾಯ್ಕೊಂಡು ಆಚರಣೆಯನ್ನು ಮಾಡಬೇಕು ಅನ್ನುವಂಥ ನಿಶ್ಚಯವನ್ನು ಮಾಡಿದ್ದೀವಿ. ಸನ್ಮಾನ್ಯ satish jarkiholi ಅವರು Gokak ದ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸೋರಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ನಾಡಿನ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಮಠಾಧೀಶರು, ಹೋರಾಟಗಾರರು, ವೈಜ್ಞಾನಿಕ ಚಿಂತಕರು ಭಾಗವಹಿಸುವವರಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಸಾರ್ವಜನಿಕರೆಲ್ಲರೂ ಭಾಗವಹಿಸಿ ವೈಜ್ಞಾನಿಕ ವೈಚಾರಿಕ ಚಿಂತನೆಯನ್ನು ಬೆಳೆಸಿಕೊಳ್ಬೇಕು, ಮೌಢ್ಯ ವಿರೋಧಿಯ ಈ ಪರಿವರ್ತನೆಯ ದಿನವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ತಾ ಈ ಕಾರ್ಯಕ್ರಮದಲ್ಲಿ ತಾವೂ ಸಹಿತ ಭಾಗವಹಿಸಬೇಕು. ಈ ಕಾರ್ಯಕ್ರಮದ ಪ್ರಚಾರ ಮತ್ತು ಪ್ರಸಾರವನ್ನು ತಾವೆಲ್ಲ ಮಾಡಬೇಕು ಅನ್ನುವಂಥ ವಿನಂತಿಯನ್ನು, ಒಂದು ವೈಚಾರಿಕವಾದಂಥ ಪ್ರಗತಿಪರ ಚಿಂತನೆಯನ್ನು, ವೈಜ್ಞಾನಿಕ ಚಿಂತನೆಯನ್ನು karnataka ದ ಮಾಧ್ಯಮ ಸಮೂಹ ಯಾವತ್ತೂ ಬೆಂಬಲಿಸ್ತಾ ಬಂದಿದೆ. ಅದು ಬಸವಣ್ಣನ ಕಾಲದಿಂದ karnataka ಆ ವಿಷಯಕ್ಕಾಗಿ ನಾವು ಪ್ರಸಿದ್ಧ ಇರುವಂಥವರು. ಅದನ್ನು ತಾವೂ ಸಹಿತ ಈ ವರ್ಷ ಕೋವಿಡ್ನ ಕಾರಣದಿಂದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ನೇರ ಪ್ರಸಾರ ಮಾಡುವಂಥ ವಿಷಯ ಜನರಿಗೆ ಗೊತ್ತಾಗಲಿ, ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪಾಲ್ಗೊಳ್ಳೋದಕ್ಕಿಂತ ನೇರ ಪ್ರಸಾರದಲ್ಲಿಯೇ ಹೆಚ್ಚು ವೀಕ್ಷಣೆಯನ್ನು ಮಾಡಲಿ ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥವರು ಕಡ್ಡಾಯವಾಗಿ ಕೋವಿಡ್ ಎಲ್ಲ ನಿಯಮಾವಳಿಗಳನ್ನು ಪಾಲಿಸಬೇಕು ಮತ್ತು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಿ ಬರಬೇಕು ಅನ್ನುವಂಥ ವಿನಂತಿಯನ್ನು ತಮ್ಮ ಮೂಲಕ ರಾಜ್ಯದ ಜನರಿಗೆ ತಿಳಿಸ್ತಾ ಅವರನ್ನು ವಿನಂತಿಯನ್ನು ಮಾಡ್ತಾ ಆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ.
ಸಾಹಿತಿಗಳು ಮತ್ತು ಚಿಂತಕರು ಯಾರು ಬರ್ತಾರೆ?
ವಿಶೇಷವಾಗಿ ಪ್ರತಿ ವರ್ಷ ನಾವು ಅದನ್ನು ಮೊದಲೇ ಡಿಸ್ಕ್ಲೋಸ್ ಮಾಡ್ತಿದ್ವಿ. ದೇಶದ ಹೆಸರಾಂತ ಸಾಹಿತಿಗಳನ್ನು, ಹೋರಾಟಗಾರರನ್ನು ಕರಿತಿದ್ವಿ. ಐವತ್ತು ಸಾವಿರ ಜನ ಸೇರ್ತಾ ಇದ್ದಂಥ ಒಂದು ದೊಡ್ಡ ಕಾರ್ಯಕ್ರಮ ಇರ್ತಿತ್ತು ಅದು. karnataka ದಲ್ಲಿ ಒಂದು ಸಂಚಲನ ಮೂಡಿಸುವಂಥ ಒಂದು ಕಾರ್ಯಕ್ರಮ ಆಗಿರ್ತಾ ಇತ್ತು. ಈ ಸಾರಿ ಚಿಕ್ಕದಾಗಿ ಮತ್ತು ಸರಳವಾಗಿ ಆಚರಣೆ ಮಾಡೋದ್ರಿಂದ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟ ಸೀಮಿತ ಆಗಿರ್ತಕ್ಕಂಥ ಸಾಹಿತಿಗಳು, ಚಿಂತಕರು, ಸ್ವಾಮೀಜಿಗಳು ಭಾಗವಹಿಸ್ತಾರೆ.
ಸರ್, ಎಷ್ಟು ಜನ ಕೂಡ ಸೂಚನೆ?
ಈಗ
ಬಹಳ ಕಡಿಮೆ ಅಂತ ಅಂದ್ಕೊಂಡಿದ್ದೀವಿ. ವಾಲಂಟಿಯರಿಯಾಗಿ ಎಷ್ಟು ಜನ ಬರ್ತಾರೋ ನನಗೆ ಗೊತ್ತಿಲ್ಲ. ಅದು ಯಾರೇ ಭಾಗವಹಿಸಿದರೂ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಬೇಕು ಮತ್ತು ಕೋವಿಡ್ ನಿಯಮಾವಳಿಯನ್ನು ಪಾಲಿಸಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡ್ತೀವಿ.
ವಿವಿಧ ಜಿಲ್ಲೆ
ಅಲ್ಲ, ನಿಮ್ಮ ನಗರಸಭೆಯವರತ್ತು ಯಾರೋ ಸೂಚನೆ ಕೊಟ್ಟಿರ್ಬೇಕು, ಇಷ್ಟೇ ಜನ ಕೂಡಿಸ್ಬೇಕಂತ ಏನಾರು ಮಾರ್ಗದರ್ಶನ ಕೊಟ್ಟಾರ ಯಾವ ಥರ?
ಕಾರ್ಯಕ್ರಮ
ಏನಿಲ್ಲ, ಆ ಪ್ಲೇಸನ್ನು ಭಾಳ ಸಣ್ಣದೈತಿ, ತುಂಬ ಜನ ಸೇರು.
ಈ ವಿವಿಧ ಜಿಲ್ಲೆಗಳ ಈ ಕಾರ್ಯಕ್ರಮ ಇಲ್ಲಿ ಬ- ಇಲ್ಲಿ ಇಲ್ಲಿ ಒಂದರ ಮತ್ತು ವಿವಿಧ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಕಾರ್ಯಕ್ರಮ ಐತೆ ಸರ್
ನಾವು ಕರೆಯನ್ನು ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿದ್ದೀವಿ. ಮಾನವ ಬಂಧುತ್ವ ವೇದಿಕೆಯ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನಾಗಿ ಆಚರಣೆ ಮಾಡ್ತಾರೆ. ಆ ದಿ ಆ ದಿನ ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಮಿತಿಯ ವತಿಯಿಂದ ಆ ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬರು ಭಾಗವಹಿಸ್ತಾರೆ, ನೇತೃತ್ವವನ್ನು ವಹಿಸ್ತಾರೆ.
ನಿಮ್ಮ ಪ್ರಕಾರ ಎಲ್ಲೆಲ್ಲಿ ನಡೀಬೋದು?
ಒಂದು ಎಂಟತ್ತು ಕಡೆ ಅಂತೂ ಈಗಾಗಲೇ ಫಿಕ್ಸ್ ಆಗೈತೆ ಸರ್.
ಪ್ಲೇಸ್ ಕಲಬುರಗಿ.
ಕಲಬುರಗಿ, ಲಿಂಗಸೂರು, ಹಾಸನ, ಸಕಲೇಶ್ಪುರ, ಕೋಲಾರ ಮತ್ತು ಚಿತ್ರದುರ್ಗ, ಬೆಳಗಾವಿಯ Gokak.
ಸರ್, ಶಾಸಕರು ಯಾರು, ಹೊರಗಡೆ ಶಾಸಕರು ಯಾರು ಬರ್ತಾರೆ ಈ ಕಾರ್ಯಕ್ರಮ?
satish jarkiholi ಅವರು ಮಾತ್ರ ಭಾಗವಹಿಸ್ತಾರೆ. ಶಾಸಕರು, ಮಾಜಿ ಶಾಸಕರು ಅವರು ಯಾರು ಆಹ್ವಾನಿತರು ಆಗಲಿ ಗೆಸ್ಟ್ ಆಗಲಿ ನಾವು ಯಾವತ್ತೂ ಕರೆದೇ ಇಲ್ಲ. ಅವರು ಪ್ರೇಕ್ಷಕರಾಗಿ ಬರ್ತಾರೆ, ಬಂದು ಭಾಗವಹಿಸ್ಬೋದು, ಯಾರಾದರೂ ಬರ್ಬೋದು.
ಸರ್, ಬುದ್ಧ ಬಸವ ಬಡಿಯವರ ಕಲ್ಮಠದಿಂದ ವಿಚಾರ ಮಾಡಿದ್ದಾರೆ ಸರ್. ಇವಾಗ ಸ್ಮಶಾನ ಅಂದ್ರೆ ಎಲ್ಲ ಎಲ್ಲ ಕಾಷ್ಟದ ಸ್ಮಶಾನ ಇರ್ತಾವೆ ಸರ್. ಇದು ಮರಾಠ ಸ್ಮಶಾನ ಆಯ್ಕೆ ಮಾಡೋದು ಅದ್ರಾಗ ವಿಶೇಷತೆ ಏನಿದೆ?
ಏನೂ ಇಲ್ಲ, ಕಾರ್ಯಕ್ರಮ ನಡೆಸೋದಕ್ಕೆ ಅದು ಸೂಟು ಅಂತ ಅನಿಸ್ತು ಅನ್ನೋ ಕಾರಣಕ್ಕಾಗಿ. ಇದರ ಜೊತೆ ಜೊತೆಯೇ Gokak ನಗರದಲ್ಲಿರುವಂಥ ಎಲ್ಲ ಸಮಾಜದ ಸ್ಮಶಾನಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶವೂ ಇದರ ಜೊತೆ ಸೇರಿ
Gokak ನಗರದ ಎಲ್ಲ.
ಎಲ್ಲ ಸ್ಮಶಾನಗಳು ಇದು ಕಾರ್ಯಕ್ರಮ ಒಂದು ನೆಪ ಮಾಡಿಕೊಂಡು ಅದು ಸಹಿತ ಸಹಜವಾಗಿ ನಮ್ಮೆಲ್ಲರ ಪಾರ್ಕ್ಗಳು ಯಾವ ಥರ ಅದಾವು, ಈಗ ಬೆಳಗಾವಿಯ ಶಹರದೊಳಗಿರುವಂಥವು ಎಲ್ಲ ಒಂದು ಕ ಸ್ಮಶಾನದೊಳಗೆ ನಾವು ಕಾರ್ಯಕ್ರಮ ಮಾಡಿದ್ರು ಎಲ್ಲ ಸ್ಮಶಾನಗಳು ಕ್ಲೀನ್ ಆದವು, ಪಾರ್ಕ್ಗಳ ರೀತಿ ಆದವು. ಅದೇ ರೀತಿ ಆ ಭಯ ಹೋಗಲಿ ಜನರ ಹತ್ರ ಅನ್ನುವಂಥ ಜಾಗೃತಿ ಕಾರ್ಯಕ್ರಮವನ್ನೇ ಇಲ್ಲಿ ಮಾಡ್ತಾಯಿದ್ರು.
ಸರ್, ಗೋಕಾಕನ ಯಾಕೆ ಆಯ್ಕೆ ಮಾಡ್ಕೊಂಡು?
ಬೆಳಗಾವಿ ಜಿಲ್ಲೆ ಯಾವುದಾದ್ರೂ ಒಂದು ಒಂದು ಕ್ಷೇತ್ರದೊಳಗೆ ಒಂದು ಊರೊಳಗೆ ಅದನ್ನು ಮಾಡಲೇಬೇಕಾಗಿತ್ತು. ಸಣ್ಣ ಹಳ್ಳಿಗಿಂತಲೂ ಹೆಚ್ಚು ನಿಮ್ಮೆಲ್ಲರ ಸಹಕಾರ ಜಾಸ್ತಿ ಸಿಗಬಹುದು, ಸಿಗ್ತೈತಿ ಅನ್ನೋ ಕಾರಣಕ್ಕಾಗಿ ಮತ್ತು ಸಹಜವಾಗಿ satish jarkiholi ಅವರ ಹುಟ್ಟೂರು ಇಲ್ಲಿ ಮಾಡೋಣ ಅಂತ ಮತ್ತು ತುಂಬ ಜನರ ಬೇಡಿಕೆನೂ ಇತ್ತು. ಅದು
ಈಗಾಗಲೇ ಒಂದ್ಸಲ ಅಲ್ಲಿ ಮರಾಠ ಗಲ್ಲಿ, ಮರಾಠ ಸಮಾಜದ ಇದು ಮಾಡ್ಯಾರ. ಈಗ ಸಮಾಜ ಅದು ಅದ ಸ್ಮಶಾನದಾಗನ ಮಾಡ್ಯಾರ.
ಸಮಾಜದ ವತಿಯಿಂದ ಮಾಡಿದ್ರಿ ಸರ್ ಅದು. ಹೌದು ಸರ್,
ಈಗ ಪ್ರತಿಯೊಂದು ಸಲ ನೀವು ಸದಾಶಿವನಗರದ ಸ್ಮಶಾನದಾಗನ ಮಾಡ್ತಾರೆ, ಅಲ್ಲಿ ಮತ್ತು ಇಲ್ಲಿ ಮಾಡ್ತಾರೆ.
ಹೌದು.
ಅವ್ನ ಬಿಟ್ಟು ಬೇರೆ ಈಗ ಸ್ಮಶಾನದಾಗ ಹಮ್ಮಿಕೊಳ್ಬೋದಾಗಿತ್ತಲ್ಲ.
ಅದನ್ನು ಬ್ರಾಂಡ್ ಮಾಡಬೇಕು ಅನ್ನೋ ಉದ್ದೇಶ ಸರ್ ಅದು.
ಹ್ಞೂ
ಡಿಸೆಂಬರ್ ಆರು ನೆನಪಾದ್ರೆ karnataka ದ ಜನತೆಗೆ, ಅದರಲ್ಲೂ ವೈಚಾರಿಕ ಹೋರಾಟಗಾರರಿಗೆ, ವೈಚಾರಿಕ ಚಿಂತಕರಿಗೆ ಡಿಸೆಂಬರ್ ಆರು ಅಂದ್ರೆ ಬೆಳಗಾವಿ. ಬೆಳಗಾವನ್ನು ಉದ್ದೇಶಪೂರ್ವಕವಾಗಿ ಬ್ರಾಂಡ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ಪ್ರತಿ ವರ್ಷ ಅಲ್ಲೇ ಮಾಡ್ತಾ ಇದ್ದಿದ್ದರು.
ಸದಾಶಿವನಗರದ ಒಂದೇ ಸ್ಮಶಾನಕ್ಕೆ ಇದು ಮಾಡಕ್ಕೆ ಮತ್ತೆ ಬೇರೆ ಸ್ಮ ಅಲ್ಲಿ
ಹಾಗೆ ಹಾಗೇನಿಲ್ಲ ಸರ್, ಇಲ್ಲಿ ಮಾ ಈ ಸಲ ಈ ಸಲ ಎಂಟು ಹತ್ತು ಕಡೆ ಮಾಡತ್ತೀವಿಲ್ಲ, ಪ್ರತಿ ಜಿಲ್ಲಾ ಕೇಂದ್ರದೊಳಗೂ ಮಾಡತ್ತೀವಿ.
ಹಾಂ
ತಾಲೂಕಾ ಕೇಂದ್ರ ಸಕಲೇಶ್ಪುರ ತಾಲೂಕಾ ಕೇಂದ್ರ, ಅದು ಲಿಂಗಸೂರು ತಾಲೂಕಾ ಕೇಂದ್ರ,
ಪ್ಲೇಸ್ ಚೇಂಜ್ ಮಾಡ್ಬೋದಾಗಿತ್ತಲ್ಲ ಬೇರೆ.
ಎಂಟು ಕಡೆ ಈಗ ಹೇಳಿದ್ನಲ್ಲ, ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆಗೂ ಹೇಳಿದ್ದೀವಿ. ಎಂಟು ಕಡೆ ಅಂತೂ ಈಗಾಗಲೇ ಫಿಕ್ಸ್ ಆಗಿದ್ದಾವೆ. ಬೇರೆ ಕಡೆನೂ ಮಾಡ್ತಾರೆ, ಅದನ್ನು ಮಾಡಬಾರ್ದು ಅಂತಲ್ಲ. ಬರ್ತ್ಡೇಗಳನ್ನು ಆಚರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿ, ಈಗ ಅನಿವರ್ಸರಿಗಳನ್ನ ಅಲ್ಲಿ ಅಲ್ಲಿ ಆಚರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಜನರ ಹತ್ರ ಇರುವಂಥ ಭಯ ಈಗ ಆರೇಳು ವರ್ಷದೊಳಗೆ ಜನರ ಹತ್ರ ಸ್ಮಶಾನ ಅಂದ್ರೆ ಇರುವಂಥ ಭಯ ತುಂಬ ಕಡಿಮೆ ಆದದ್ದನ್ನು ನಾವು ಕಾಣ್ತೀವಿ ಅಲ್ಲಿ ಭಾಗವಹಿಸಿದವರು. ಪತ್ರಿಕಾಗೋಷ್ಠಿಗೆ ಏನು ಇಲ್ಲ ರೀ, ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿದ್ದಕ್ಕೆ ತಾವೆಲ್ಲ ಬಂದ್ರಿ, ಗೌರವ ಕೊಟ್ರಿ ಮತ್ತು ಈ ಸುದ್ದಿಯನ್ನು ಪ್ರಸಾರ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಮಿತಿಯ ವತಿಯಿಂದ, ಸನ್ಮಾನ್ಯ satish jarkiholi ಅವರ ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.